ನೀವು ಅವಾಜ್ ಮಾಡಿ ಮಾತಾಡೋ ಅವಶ್ಯಕತೆ ಇಲ್ಲ. ತಪ್ಪನ ಸಿಕ್ಕಂಡ್ರೆ ಮುಂದೆ ಏನ್ ಅನುಭವಿಸ್ತೀರ ಅನ್ನೋದು ನೀವು ಲೆಕ್ಕ ಹಾಕ್ರಿ. ಯಾವುದೇ ಒಂದ್ ನಿಮಿಷ ಮಟ್ಟ ಕೇಳ್ರಿ, ಯಾವುದೇ ಕಾರಣಕ್ಕೂ ಬಿಡಲ್ಲ. ಮತ್ತ ನೀವು ಕಂಟ್ರೋಲ್ ಕರ್ಸಿ, ನಾನ್ ಕೇಳೋದಕ್ಕೆ ಸ್ಪಂದನೆ ಮಾಡ್ರಿ ಮೊದ್ಲ. ನಿಮ್ ಕಂಟ್ರೋಲ್ ಬಂದ್ರೆ ಏನ್ ಮಾತಾಡ್ತಾರ ಪಾಪ ಅವ್ರು? ಅದ ನಿಮ್ ಒಂದ್ ನಿಮಿಷ ಸಮಸ್ಯೆ ಏನಂತ ಬಂದು ಕೇಳ್ಕೊಂಡ್ ಬರ್ತಾರ, ಹೌದಾ? ಒಪ್ಕೊಂತೀರಾ? 4 ವರ್ಷ ನೀವು ಇಲ್ಲಿಗೆ ಬಂದು ಹಾನಗಲ್ ತಾಲೂಕಿಗೆ ಬಂದು ಮೇಂಟೈನ್ ಮಾಡಂಗ ಒಂದ್ 4 ವರ್ಷ ಆತ. 4 ವರ್ಷದಾಗ 4ರಿಂದ 5 ಸರಿ ಮನವಿಯನ್ನ ಕೊಟ್ಟಿದ್ದಾರೆ ಈ ಮಾರ್ಗದರ. ಮತ್ ಈ ಪ್ರಾಬ್ಲಮ್ ಯಾಕೆ ಬಂತು? ಇದು ದಿನನಿತ್ಯ ಇರುವಂತ ಪ್ರಾಬ್ಲಮ್ ಈ ಮಾರ್ಗದಾಗ.
ವರ್ಷ.
ಸರಿ, ನಾವೀಗ ನೋಡ್ರಿ ಒಂದ್ ಮಾತು ಹೇಳ್ತೀನಿ ನಿಮ್ಗೆ ನಾನು. ಈಗ ಎಲ್ಲಾರು ಸ್ಟೂಡೆಂಟು ಪ್ಯಾಸೆಂಜರ್ಗಳೆಲ್ಲರೂ ಕೂಡ ಒಂದ್ ಲೆಟರ್ ಮುಖಾಂತರ ನಿಮ್ಗೆ ಕೊಡ್ತೇವೆ, ನೀವು ರಿಸೀವ್ಡ್ ಅನ್ನು ಕೊಡ್ರಿ. ನೀವು ಎಷ್ಟ್ ದಿನ ಟೈಮ್ ಬೇಕನ್ನ ನೀವು ಚರ್ಚೆ ಮಾಡಕ ನಮ್ಗೆ ನಾವು ಭಾಳ ಅಂದ್ರ 8ರಿಂದ 10 ದಿನ 15 ದಿನ ಟೈಮ್ ಕೊಡ್ತೇವೆ ನಿಮ್ಗೆ, ಗೊತ್ತಾದ್ರೆ? ಈಗ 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 8ನೇ 10ನೇ ಸರಿ ನಿಮಗೆ ಮನವಿ ಕೊಡೋದಿಲ್ಲ. ಅಕಸ್ಮಾತ್ ಮನವಿ ಏನ್ರ ನೀವು ಸ್ವೀಕರಿಸ್ಕೊಂಡು ನಮ್ಗೆ ರಿಸೀವ್ಡ್ ಕೊಟ್ಟಾದ್ಮೇಲೆ ನೀವೇನ್ರ ಆಕ್ಷನ್ ತಗೊಲ್ಲ ಅಂತ ಅಂದ್ರ ಆಮೇಲೆ ನೀವು ಭಾಳ ತೊಂದರೆ ಅನುಭವಿಸ್ತೀರಿ. ಇಷ್ಟ ಹೇಳಬಲ್ಲೆ ನಾನು. ಆಮೇಲೆ ನೀವು ಕೊಡ್ತೇವೆ ಮನವಿನಾಗ ಲೆಟರ್ ಮುಖಾಂತರ ಮನವಿ ಕೊಡ್ತೇವೆ, ಎಷ್ಟ್ ತರ ಕೊಡ್ಬೇಕಂತ ಕೇಳವಂತ ನಾನು. ನಮ್ ಗಮನಕ್ಕೆ ಬಂದಿಲ್ಲ ನೀವು ಮನವಿ ಅಂತ ಹೇಳ್ತೀರಿ ಅಲ್ಲ. ಅಲ್ರಿ, ನಾವು ಲೀಗಲಿ ಕೊಡ್ಬೇಕಲ್ರಿ, ಲೀಗಲಿ ಕೊಡ್ಬೇಕಲ್ಲ ನಿಮಗೆ. ನಾವು ಲೀಗಲಿ ಕೊಟ್ಟ ತಗೊಂತೇವೆ. ನಾವು ಏನ್ ಹಂಗ ನಾವು ಡಿಪಾರ್ಟ್ಮೆಂಟ್ಗೆ ತೊಂದರೆ ಕೊಡಾಕ್ ಕುಂತಿಲ್ಲ ನಾವು. ಹಾ, ಬಗೆಹರ್ಸಕ್ ಪ್ರಯತ್ನ ಪಡ್ತೀರಂತ ಅಂದ್ಮೇಲೆ 4-5 ಸರಿ ಕೊಟ್ಟಂತ ರಿಸೀವ್ಡ್ ತಗೊಂಡ್ ಏನ್ ಮಾಡ್ತೀರಿ ನೀವು? ಹಂಗಂದ್ರ ಏನ್ ಬಗೆಹರಿಸಿದ್ರಿ? ಮ್ಯಾಲಿನ ಮ್ಯಾಲ ಬರ್ತಿರ್ತಾವ ಅಂದ್ಮ್ಯಾಲ ಪದೇ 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 ಆ ಮಾರ್ಗದಾಗ ಬರ್ತಿರ್ತಾವ ಅಂದ್ಮೇಲೆ ಆ ಮಾರ್ಗದ ಸಮಸ್ಯೆಗಳನ್ನ ಮೊದ್ಲು ಬಗೆಹರಿಸ್ಬೇಕು. ಈಗ ಹಾನಗಲ್ ಆಮೇಲೆ ಬಂದ್ ಮಾಡ್ತೀರ ಅಂದ್ರೆ ಬಂದ್ ಮಾಡಕ್ಕಾಕೈತೆ ನಿಮಗ? ಯಾಕೆ ನಿಮ್ಗೆ ಲಾಸ್ ಆಕೈತೆ ಪಾಪ. ಇಲ್ಲಿ ಸ್ಟೂಡೆಂಟ್ ಜಾಸ್ತಿ ಅದಾರ ಅಂತಂದ್ ಹೇಳಿ ನೀವು ಬೇಡ ಬಿಟ್ಟಾಗಿ ಬಿಡೋದಲ್ಲ ನೋಡ್ರಿ. ಅಲ್ಲ, ನಿಮಗೂ ಅವ್ರಿಗೆ ತಿಳಿಸ್ತೇವೆ, ಅವ್ರಿಗೆ ಹೇಳೇ ಕಳಿಸ್ತೇವಿ, ಅವ್ರಿಗೆ ಹೇಳಿದಾಗ ಏನ್ ಕಳ್ಸಲ್ಲ, ನಿಮ್ಗೂ ತಿಳ್ಸಾಕುಂತಾನಿ. ಇಲ್ಲಿ ಏನಾಕೈತಿ ಅಂತಂದ್ರೆ ಕಾಲೇಜಿಗೆ ಹೋಗಂತ ಸ್ಟೂಡೆಂಟ್ಸ್ ಗಳಿಗೆ 7 ಗಂಟೆಗೆ ಬಂದು ಅಕ್ಕಿಹಳ್ಳಿ, ಅರಳೇಶ್ವರ, ಕಚ್ಚಿನೆಗಳೂರು, ಕಾಲೇಕಲ್ಲಾಪುರ, ಜಕನಾಕಿನ ಕೊಪ್ಪ, ಶಂಕರಿಕೊಪ್ಪ ಇಷ್ಟ ಹಳ್ಳಿ ಸ್ಟೂಡೆಂಟ್ಸ್ ಆರ್ಡ್ರಿಗೆ ಬಂದು ಇಳಿತಾರ.
ಒಂದು ಬಸ್ಸಿನ ಸಮಸ್ಯೆ ಬಗೆಹರ್ಸಕ್ 15 ದಿನ ಬೇಕೇನಣ್ಣ?
ಹೌದ್ರಾ? ಒಂದ್ ನಿಮಿಷ, ಅಷ್ಟು ಕೊಡಂಗಿಲ್ಲ.
ಹಾ.
ನೋಡೋಣ ಅವ್ರು ಎಷ್ಟು ದಿನ ಸ್ಪಂದನೆ ಮಾಡ್ತಾರ ಅಂತಂದ್ರೆ. ಈಗ ಅಕಸ್ಮಾತ್ ಏನಾಗೈತಿ ಅಂತಂದ್ರೆ ಇಲ್ಲಿ 150ರಿಂದ 200 ಸ್ಟೂಡೆಂಟ್ಸ್ ಗಳಾಗ್ತಾರ ಇಲ್ಲಿ. ಒಂದು ಬಸ್ನಾಗ ಹತ್ತಕ್ ಆಕತ್ತೇನ್ರಿ?
ಅಲ್ಲಿ ನೋಡ್ಕೊಂಡ್ ಮಾಡ್ಬೇಕ್ರಿ. ಅದಕ್ಕೆ ಟೈಮ್ ಸರ್ ಅನುಗುಣವಾಗಿ ಬಿಡ್ಬೇಕಲ್ಲ ನೀವು. ನೋಡ್ರಿ, ಏನ್ ಮಾಡ್ತೀರ, ನಾನು ಮನವಿಯನ್ನ ಕೊಡ್ತೇನೆ ಈಗ. ನಿಮ್ಗೆ ಒಂದ್ ವಾರ ಅಷ್ಟೇ ಟೈಮ್. ಒಂದ್ ವಾರ ಟೈಮ್ ಕೊಡಲ್ಲ ಅಂದ್ರೆ ಆಮೇಲೆ ನೀವ ಅನುಭವಿಸ್ತೀರಿ, ನೀವ ಬರ್ಬೇಕು ಇಲ್ಲಿಗೆ. ಆ ತರ ಮಾಡ್ತೀವಿ. ಸರಿ ತಗೊಳ್ರಿ.
ಬಸ್ನಲ್ಲಿ ಸುಮಾರು 200 ವಿದ್ಯಾರ್ಥಿಗಳು ಪ್ರಯಾಣ ಮಾಡ್ತಿದ್ದು ತೊಂದರೆ ಆಗ್ತಿದೆ ಆ ವಿದ್ಯಾರ್ಥಿಗಳಿಗೆ. ಈ ತೊಂದರೆ ನಿವಾರಿಸಲು ಹಲವು ಬಾರಿ ಪತ್ರದ ಮುಖಾಂತರ ಮನವಿ ಮಾಡಿದ್ದು ಮನವಿಗೆ ಯಾವುದೇ ರೀತಿಯ ಸ್ಪಂದನೆ ಸಿಕ್ಕಿಲ್ಲ. ಹೀಗಾಗಿ ಈ ಮಾರ್ಗಕ್ಕೆ ಒಂದು ಹೆಚ್ಚುವರಿ ಬಸ್ಸನ್ನು ಮಂಜೂರು ಮಾಡಬೇಕು ಒಂದು ವಾರದೊಳಗೆ. ಇಲ್ಲದಿದ್ದರೆ ಮುಂದೆ ವಿದ್ಯಾರ್ಥಿಗಳಿಂದ ಆಗುವ ಎಲ್ಲ ಅನಾಹುತ ಪರಿಣಾಮಗಳಿಗೆ ಡಿಪೋ ಮ್ಯಾನೇಜರ್ ನೇರ ಹೊಣೆಗಾರರಾಗಿರ್ತಾರೆ. ಹಾಗಾಗಿ ಒಂದು ಬಸ್ಸನ್ನು ಮಂಜೂರು ಮಾಡಬೇಕು. ಈ ಮಾರ್ಗದಲ್ಲಿ ಎರಡು ಬಸ್ಸುಗಳಲ್ಲಿ ಒಂದು ಬಸ್ಸು ಹಾನಗಲ್ಲು, ಕಂಚಿನಗರ, ಶಂಕರಕೊಪ್ಪ, ಆಡೂರು, ಹಾವೇರಿ ಮಾರ್ಗವಾಗಿ ಹೋಗುವಂತ ಬಸ್ಸು 8 ಗಂಟೆ 30 ನಿಮಿಷ ಕಂಚಿನಗರ ಬರಬೇಕು. ತದನಂತರ ಇನ್ನೊಂದು ಬಸ್ಸು ಹಾನಗಲ್ಲು, ಕಂಚಿನಗೂರು, ಜಕನಾಯಕೊಪ್ಪ, ಕಾಲೇಕಲಾಪುರ, ಆಡೂರು, ಆಡೂರು ಅಂತ ಹಾವೇರಿ ಮಾರ್ಗವಾಗಿ ಕಂಚಿನಗೂರಿಗೆ ಬರುವಂತ ಬಸ್ಸು ಕಂಚಿನಗೂರಿಗೆ 8 ಗಂಟೆ 20 ನಿಮಿಷಕ್ಕೆ ಬರಬೇಕು. ಹಾಗೂ ಸಂಜೆ ಹಾವೇರಿಯಿಂದ ಬಸ್ ಬರ್ತಕ್ಕಂಥ ಬಸ್ಸು 4 ಗಂಟೆ 50 ನಿಮಿಷಕ್ಕೆ ಹಾವೇರಿ ಬಿಡತೈತಿ. ಈ ಬಸ್ಸನ್ನ ಸಾಯಂಕಾಲ 5 ಗಂಟೆ 20 ನಿಮಿಷಕ್ಕೆ ಹಾವೇರಿಯಿಂದ ಬಿಡ್ಬೇಕು. ಈ ಎಲ್ಲಾ ಸಮಸ್ಯೆಗಳನ್ನ ಒಂದು ವಾರದೊಳಗೆ ಬಗೆಹರಿಸಲಿಲ್ಲ ಅಂತಂದ್ರೆ ಮುಂದಿನ ಕ್ರಮಕ್ಕೆ ನೀವೇ ನೇರ ಹೊಣೆಗಾರರು, ಎಲ್ಲ ಆಗು ಹೋಗುಗಳಿಗೆ ನೀವೇ ಜವಾಬ್ದಾರರು. ಸೂಚನೆ: ಈ ಮಾರ್ಗದಲ್ಲಿ ಮೊದಲು ಕಂಡಕ್ಟರ್ ನಿರ್ವಹಿಸತಕ್ಕಂಥ ಮಂಜುಳಾ ಮೇಡಮ್ ಅವ್ರನ್ನ ಬದಲಾಯಿಸಬೇಕಂತ ವಿದ್ಯಾರ್ಥಿಗಳ ಒತ್ತಾಯ ಐತಿ. ಅದನ್ನು ಬದಲಾಯಿಸ್ಕೊಡ್ಬೇಕಂತೇಳಿ ಈ ಮೂಲಕ ಕೇಳ್ಕೊಳ್ತಾರೆ. ವಂದನೆಗಳೊಂದಿಗೆ ಇಲ್ಲಿ ವಿದ್ಯಾರ್ಥಿಗಳು ಸಹಿ ಮಾಡ್ತಾರೆ. ಇದಿಷ್ಟು ನೋಡ್ರಪ್ಪ ಬರ್ದಿದ್ ಲೆಟರ್.
ನೀವು ಒಂದ್ ಇದು ಮಾಡಿ ಸರ್, ಇವೆಲ್ಲ ಸರ್ ಒಂದ್ ವಾರ ಒಳಗ್ ನಮ್ ಸಮಸ್ಯೆ ಬಗೆಹರಿಸ್ಕೊಡ್ರಿ ಸರ್. ನಿಮ್ ಮಕ್ಕಳ ಶಾಲೆ ಹೋಗಂಗ ಅನುಕೂಲ ಮಾಡ್ಕೊಡ್ರಿ ಸರ್.
ನಮ್ಮ ಮೇಲಾಧಿಕಾರಿಗಳ ಘಟಕ ವ್ಯವಸ್ಥಾಪಕರ ಗಮನಕ್ಕೆ ತರ್ತೇವೆ. ನೀವು ಹೇಳಿದ್ದನ್ನೆಲ್ಲ ಅವ್ರ ಗಮನಕ್ಕೆ ತಂದು
ಸರ್, ಇವೆಲ್ಲಾ ಸಮಸ್ಯೆಗಳು ಸರ್ ಒಂದ್ ವಾರದೊಳಗ ಬಗೆಹರಿ ಸರ್. ಒಂದ್ ವಾರದೊಳಗ ಬಗೆಹರಿಲ್ಲ ಕಾರಣ ಸರ್, 19ನೇ ತಾರೀಕು ಸರ್ ಈ ಸಮಸ್ಯೆಗಳು ಬಗೆಹರಿಬೇಕು ಸರ್. ಇಲ್ಲ ಅಂದ್ರೆ ಮುಂದೆ ಆಗೋಲ್ಲ ಆಗ ಹೋಗೋ ನೀವೇ ಜವಾಬ್ದಾರಿ ಸರ್. ಒಬ್ರು ಯಾರು ಏನಾದ್ರು ಸರ್ ಇದು ಸಮಸ್ಯೆಗಳು
ಸರ್, ನಿಮಗೂ ಇಲ್ಲೇ ಅದ್ರಿ, ನಿಮಗೂ ಮನವಿ ಕೊಟ್ಟಿವಿ, ನಿಮ್ ಗಮನಕ್ಕೂ ಬಂದೈತಿ.
19ನೇ ತಾರೀಕು ಸರ್ ನಾವು ಯಾವ ಕಾರಣನೂ ಕೇಳಂಗಿಲ್ಲ ಸರ್. ನಮ್ಗೆಲ್ಲ ಅನುಕೂಲ ಮಾಡ್ಕೊಡಿ ಸರ್.
ಅಲ್ಲ ಸರ್, ಆಯ್ತು, ಮತ್ತ್ ನಾವು
ಈಗ ನಾ ಡಿಪೋ ಹೋಗ್ತೀನಿ ಈಗ.
ಆಯ್ತು ಸರ್, ಆಯ್ತು.
ಡಿಪೋ ಹೋಗಿ ನಾ ಮಾತಾಡ್ತೀನಿ ಸಾಹೇಬ್ ಜೊತೆಗೆ. ಆಯ್ತು, ಬಸ್
ಯಾವ್ದೊಂದು ಇದು ಹೊಡ್ಕೊಂಡು.